ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಈ ತಾಮ್ರದ ಪಾತ್ರೆಯಲ್ಲಿರುವ ಪಾತ್ರೆಯಲ್ಲಿ ಇಟ್ಟಂತಹ ನೀರನ್ನು ಕುಡಿಯೋದ್ರಿಂದ ಏನೆಲ್ಲ ಆರೋಗ್ಯದ ಲಾಭಗಳು ಸಿಗ್ತವೆ ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ನಮ್ಮ ಪುರಾತನ ಕಾಲದಿಂದಲೂ ಏನಾಗ್ತಿದೆ, ಈ ಲೋಹಗಳ ಬಳಕೆ ಹೆಚ್ಚಾಗಿ ನಮ್ಮಲ್ಲಿ ಇದೆ. ಮೊದಲಿನ ಕಾಲದಲ್ಲೆಲ್ಲ ಈ ಬೆಳ್ಳಿಯನ್ನ, ತಾಮ್ರವನ್ನ, ಹಿತ್ತಾಳೆಯನ್ನ ಹೆಚ್ಚು ಬಳಸ್ತಾ ಇದ್ರು. ಇವಾಗೆಲ್ಲ ಅಲ್ಯೂಮಿನಿಯಮ್ಮು, ಸ್ಟೀಲು, ಇವು ನಾನ್ ಸ್ಟಿಕ್ ಹೆಚ್ಚಾಗಿದೆ. ಆವಾಗಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು, ಅಡುಗೆ ಪಾತ್ರೆಗಳನ್ನ ಹೆಚ್ಚು ತಾಮ್ರ, ಹಿತ್ತಾಳೆ, ಕಂಚು, ಇನ್ನು ಒಂದು ರಾಜಮನೆತನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನ ಹೆಚ್ಚು ಬಳಸ್ತಾ ಇದ್ರು. ಸಹಜವಾಗಿ ನಮ್ಮಂಥ ಜನ ಏನ್ ಮಾಡ್ತಾ ಇದ್ರು, ಕಂಚು, ಹಿತ್ತಾಳೆ, ಈ ತಾಮ್ರದ ಪಾತ್ರೆಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ರು. ಹೀಗಾಗಿ ಅವಾಗ ರೋಗಗಳು ಹೆಚ್ಚಾಗಿ ಬರ್ತಾ ಇರ್ಲಿಲ್ಲ. ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಹೆಚ್ಚು ಅಲ್ಯೂಮಿನಿಯಮು, ಇಂಡಾಲಿಯಮ್ಮು, ಅದರ ಜೊತೆ ಮತ್ತೆ ಈ ನಾನ್ ಸ್ಟಿಕ್ ಕುಕ್ವೇರ್ಗಳನ್ನ ಬಳಸೋದ್ರಿಂದ ನಮ್ಮ ರೋಗಗಳು ಹೆಚ್ಚಾಗ್ತಾ ಬರ್ತಾ ಇದೆ. ಆದ್ರೂ ಕೆಲವೊಬ್ರು ಮನೆಯಲ್ಲಿ ಇನ್ನೂ ಈ ನೀರನ್ನ ಸಂಗ್ರಹಿಸ್ಲಿಕ್ಕೆ ತಾಮ್ರದ ಪಾತ್ರೆಗಳನ್ನ ಬಳಸೋದು ಇನ್ನೂ ಕೆಲವಷ್ಟು ಜನ ಜನರಲ್ಲಿ ರೂಢಿಯಲ್ಲಿದೆ. ಹಾಗಾದ್ರೆ ಈ ತಾಮ್ರದ ಪಾತ್ರೆಯಲ್ಲಿರುವಂತಹ ನೀರನ್ನ ಕುಡಿಯೋದ್ರಿಂದ ಏನೆಲ್ಲ ಆರೋಗ್ಯದ ಲಾಭಗಳು ಸಿಗ್ತವೆ ಅನ್ನೋದನ್ನ ನೋಡ್ತಾ ಹೋಗ್ಬೇಕು. ಮೊದಲನೇದಾಗಿ, ಈ ತಾಮ್ರದ ಪಾತ್ರೆಯಲ್ಲಿ ಇಟ್ಟಂತಹ, ಶೇಖರಿಸಿಟ್ಟಂತಹ ನೀರನ್ನ ಕುಡಿಯೋದ್ರಿಂದ ಮಲಬದ್ಧತೆ ದೂರ ಆಗ್ತದೆ. ಯಾರಿಗೆ ಮಲಬದ್ಧತೆ ಸಮಸ್ಯೆ ಇದೆ ಅಂಥವ್ರು ನೀವೇನ್ ಮಾಡ್ಬೇಕು, ಬೆಳಗ್ಗೆ ಎದ್ದ ತಕ್ಷಣ ತಾಮ್ರದ ಪಾತ್ರೆಯಲ್ಲಿ ಶೇಖರಿಸಿಟ್ಟಂತಹ ನೀರನ್ನ ಕುಡಿಬೇಕು. ಕುಡಿದು ಒಂದಿಷ್ಟು ವಾಕಿಂಗು, ಸಣ್ಣ ಪುಟ್ಟ ಎಕ್ಸಸೈಸ್ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಕಾನ್ಸ್ಟಿಪೇಷನ್ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಇದರಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಇದೆ ಕಾಪರಲ್ಲಿ. ಇದೇನ್ ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ದೇಹದ ಪಿ ಎಚ್ ವ್ಯಾಲ್ಯೂವನ್ನ ನಿಯಂತ್ರಣದಲ್ಲಿರ್ಲಿಕ್ಕೆ ಸಹಾಯ ಮಾಡ್ತದೆ. ಹೀಗಾಗಿ ನಾವೇನ್ ಮಾಡ್ಬೇಕು, ಸಾಧ್ಯವಾದಷ್ಟು ನಾವೇನ್ ಮಾಡಬೇಕು, ಅಡುಗೆ ಪಾತ್ರೆಗಳನ್ನ ಉಪಯೋಗಿಸೋಕ್ಕಾಗದೇ ಇದ್ರೂ ಕನಿಷ್ಠ ಪಕ್ಷ ಕುಡಿಯೋ ನೀರನ್ನ ತಾಮ್ರದ ಪಾತ್ರೆಯಲ್ಲಿ ಉಪಯೋಗಿಸ್ಕೋಬೇಕು. ಅದನ್ನೇ ಏನ್ ಮಾಡಿದ್ದಾರೆ ಇವತ್ತು ಹೆಚ್ಚು ಫಿಲ್ಟರ್ಗಳೆಲ್ಲ ಕಾಪರ್ ಯೂಸ್ ಮಾಡೋದನ್ನ ಅಡ್ವರ್ಟೈಸ್ಮೆಂಟಲ್ಲಿ ನಾವು ನೋಡ್ತೀವಿ. ಅದರಲ್ಲಿ ಬಂದ್ರೆ ನಾವೇನ್ ಮಾಡ್ತೀವಿ, ಒಪ್ಕೊಳ್ತೀವಿ. ಅದೇ ಅದನ್ನ ಪಾತ್ರೆಯಲ್ಲಿ ಸಂಗ್ರಹಿಸಿಟ್ಟು ಕುಡಿಯೋದಂತ ಹೇಳಿದ್ರೆ ಅದನ್ನ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಸಾಧ್ಯ ಜನರಿಗೆ. ಹೀಗಾಗಿ ಟೆಕ್ನಾಲಜಿನ ನಂಬ್ತೀವಿ, ಆದ್ರೆ ಹಿರಿಯರು ಮಾಡಿಕೊಂಡು ಬಂದಂತಹ ಪದ್ಧತಿಗಳನ್ನ ನಂಬೋದ್ರಲ್ಲಿ ನಾವು ಎಡವುತ್ತೀವಿ. ಹೀಗಾಗಿ ಯಾರ ಮನೆಯಲ್ಲಿ ಇನ್ನೂ ಉಳ್ಕೊಂಡಿದೆ ಪಾತ್ರೆಗಳು, ತಾಮ್ರದ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳು, ಖಂಡಿತವಾಗಿಯೂ ಅದನ್ನ ನೀವು ಬಳಸ್ಬೇಕು ಅನ್ನುವಂಥದ್ದು ನನ್ನದೊಂದು ಮನವಿ. ಹೀಗಾಗಿ ನೀವೇನ್ ಮಾಡ್ಬೇಕು, ತಾಮ್ರದ ಪಾತ್ರೆಯಲ್ಲಿ ಶೇಖರಿಸಿಟ್ಟಂತಹ ನೀರನ್ನ ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗ್ತಾ ಹೋಗ್ತದೆ.
ಇನ್ನು ಈ ಫಂಗಸ್ ಇನ್ಫೆಕ್ಷನ್ನ ಕಡಿಮೆ ಮಾಡ್ತದೆ. ಸಹಜವಾಗಿ ಈ ಫಂಗಲ್ ಇನ್ಫೆಕ್ಷನ್ಗಳು ಬರುವಂಥದ್ದು ನೋಡ್ತೀವಿ ನಾವು. ಈ ತಾಮ್ರದ ಪಾತ್ರೆಯಲ್ಲಿಟ್ಟಂತಹ ನೀರನ್ನು ಕುಡಿಯೋದ್ರಿಂದ ಫಂಗಲ್ ಇನ್ಫೆಕ್ಷನ್ಗಳು ಬರೋದಿಲ್ಲ. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ, ಆ್ಯಂಟಿ ಇನ್ಫ್ಲಾಮೆಂಟರಿ ಪ್ರಾಪರ್ಟಿ ಇದೆ. ಇದೇನು ಮಾಡ್ತದೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳನ್ನು ತಡೆಗಟ್ತದೆ, ವೈರಸ್ಗಳಿಂದ ಬರುವಂತಹ ಸಮಸ್ಯೆಗಳನ್ನ ತಡೆಗಟ್ತದೆ. ಸಹಜವಾಗಿ ನೀರನ್ನು, ಕಲುಷಿತವಾದಂತಹ ನೀರನ್ನು ಕುಡಿಯೋದ್ರಿಂದ, ಆಹಾರಗಳನ್ನ ಸೇವಿಸೋದ್ರಿಂದ ಈ ವೈರಸ್ಗಳು, ಬ್ಯಾಕ್ಟೀರಿಯಲ್ ಸಮಸ್ಯೆಗಳು ನಮಗೆ ಹೆಚ್ಚು ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಇದರಿಂದ ಜ್ವರ, ನೆಗಡಿ, ಕೆಮ್ಮು ಇಂಥ ಸಹಜ ಕಾಯಿಲೆಗಳು ಬರ್ತವೆ. ಹಾಗಾಗಿ ನಾವೇನು ಮಾಡಬೇಕು, ತಾಮ್ರದ ಪಾತ್ರೆಯಲ್ಲಿ ಇರುವಂತಹ ನೀರನ್ನು ಕುಡಿಯೋದ್ರಿಂದ ಇಂಥ ಬ್ಯಾಕ್ಟೀರಿಯಲ್ ಸಮಸ್ಯೆಗಳು, ವೈರಸ್ನ ಸಮಸ್ಯೆಗಳು, ಫಂಗಲ್ ಇನ್ಫೆಕ್ಷನ್ಗಳು ಇಂಥವುದನ್ನೆಲ್ಲ ನಾವು ಕಡಿಮೆ ಮಾಡ್ಕೋಬಹುದು. ಇನ್ನು ಕೆಲವೊಂದಿಷ್ಟು ಮನೆಯಲ್ಲಿ ಈ ತಾಮ್ರದ ಹಿತ್ತಾಳೆಯಲ್ಲಿ ಪಾತ್ರೆಗಳಲ್ಲಿ ಕಾಯಿಸಿರುವಂತಹ ನೀರನ್ನು ಸ್ನಾನ ಮಾಡ್ತಾರೆ. ಹಂಡೆ ಅಂತ ನಾವು ಹೇಳ್ತೀವಿ ನಾವು ಈ ಕಡೆ ಭಾಗದಲ್ಲಿ. ಅದರಲ್ಲಿ ಕಾಯಿಸಿದಂಥ ನೀರನ್ನು ಸ್ನಾನ ಮಾಡೋದ್ರಿಂದ ಚರ್ಮದ ಕಾಯಿಲೆಗಳು ಬರೋದಿಲ್ಲ. ಚರ್ಮಕ್ಕೆ ಯಾವುದೇ ರೀತಿ ಈ ಡ್ರೈನೆಸ್ ಆಗಿರಬಹುದು, ಇಚ್ಚಿಂಗ್ ಆಗಿರ್ಬೋದು, ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತವೆ. ತುರಿಕೆ ಆಗುವಂಥದ್ದು, ಇಚ್ಚಿಂಗ್ ಅಂತ ನಾವು ಹೇಳ್ತೀವಿ, ಅದಾಗಿರ್ಬೋದು, ಡ್ರೈ ಸ್ಕಿನ್ ಆಗಿರಬಹುದು, ಚರ್ಮದ ಮೇಲೆ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಲೆಗಳಾಗುವಂತಹ ಆಗಿರಬಹುದು. ಇವೆಲ್ಲವೂ ಕೂಡ ಈ ತಾಮ್ರದ ಪಾತ್ರೆಯಲ್ಲಿ ಕಾಯಿಸಿರುವಂಥ ನೀರನ್ನು ಸ್ನಾನ ಮಾಡೋದ್ರಿಂದ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಈ ಸ್ಕಿನ್ಸ್ ಎಲ್ಲ ಚೆನ್ನಾಗಿರ್ತದೆ, ಸೆಲ್ಗಳು ಅಂತ ಇರ್ತದೆ. ಆ ಸೆಲ್ಗಳನ್ನ ಚೆನ್ನಾಗಿಟ್ಟು ಸೆಲ್ಗಳ ಒಂದು ಮತ್ತೆ ಹುಟ್ಟು ಹುಟ್ಟೋದಕ್ಕೆ ಅಂದರೆ ಸೆಲ್ ಸೆಲ್ಗಳು ಏನಾಗ್ತದೆ, ಅದಕ್ಕೆ ಒಂದು ಟೈಮ್ ಪೀರಿಯಡ್ ಅಂತ ಇರ್ತದೆ. ಅದು ಮುಗಿದ ತಕ್ಷಣ ಏನಾಗ್ತದೆ, ಸೆಲ್ಸ್ಗಳು ಸಾಯ ಸಾವನ್ನಪ್ತದೆ. ಆವಾಗ ಏನಾಗ್ತದೆ, ಮತ್ತೆ ಹೊಸ ಸೆಲ್ಗಳು ದೇಹದಲ್ಲಿ ಬೆಳವಣಿಗೆ ಶುರು ಆಗ್ತದೆ. ಹಾಗೆ ಈ ಸ್ಕಿನ್ ಸೆಲ್ನ ಡೆವಲಪ್ಮೆಂಟ್ಗೆ ಇದೇನಾಗ್ತದೆ, ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಅದಕ್ಕಾಗಿ ನಾವೇನು ಮಾಡಬೇಕು, ಸಾಧ್ಯವಾದಷ್ಟು ಈ ತಾಮ್ರದ ಪಾತ್ರೆಯಲ್ಲಿ ಶೇಖರಿಸಿಟ್ಟಂತಹ ನೀರನ್ನು ಕುಡಿಯೋದು, ಆಮೇಲೆ ತಾಮ್ರದ ಪಾತ್ರೆಯಲ್ಲಿ ಕಾಯಿಸಿದಂತಹ ನೀರನ್ನು ಸ್ನಾನ ಮಾಡೋದ್ರಿಂದ ನಮ್ಮ ಸೆಲ್ನ ಒಂದು ಫಾರ್ಮೇಷನ್ಗೆ ಏನಾಗ್ತದೆ, ಇದು ಹೆಲ್ಪ್ ಮಾಡ್ತಾ ಹೋಗ್ತದೆ. ಇನ್ನು ಇದರಲ್ಲಿ ಶೇಖರಿಸಿಟ್ಟಂತಹ ನೀರನ್ನು ಕುಡಿಯೋದ್ರಿಂದ ಇಮ್ಯುನಿಟಿ ಚೆನ್ನಾಗಾಗ್ತದೆ, ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ನೀವೇನು ಮಾಡಬೇಕು, ಈ ಫಿಲ್ಟರ್ಗಳು ಕಾಪರಲ್ಲಿ ಬಂದಿದೆ, ಅದನ್ನು ಒಪ್ಕೊಳ್ಳೋಣ. ಆದರೆ ಅದರ ಜೊತೆಗೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಮನೆಯಲ್ಲಿ ಪಾತ್ರೆಗಳನ್ನು ಇದ್ದರೆ ಅದನ್ನು ಹೆಚ್ಚು ಬಳಸಲಿಕ್ಕೆ ಶುರು ಮಾಡಬೇಕು. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ಇನ್ನು ಮಕ್ಕಳಿಗೆ ಇವಾಗೆಲ್ಲ ಬ ನಾವು ಸ್ಕೂಲಿಗೆ ಹೋಗುವಾಗ ಬಾಟಲ್ಗಳನ್ನ ಪ್ಲಾಸ್ಟಿಕ್ ಅದನ್ನು ಯೂಸ್ ಮಾಡ್ತೀವಿ. ಅದರ ಬದಲಾಗಿ ನಾವೇನು ಮಾಡಬೇಕು, ಕಾಪರ್ ಬಾಟಲ್ಗಳನ್ನು ಮಕ್ಕಳಿಗೆ ಕೊಡೋದನ್ನು ರೂಢಿ ಮಾಡ್ಕೊಳ್ಬೇಕು. ಇದರಿಂದ ಏನಾಗ್ತದೆ, ಮಕ್ಕಳಲ್ಲಿ ಕಾಣುವಂಥ ಹಲವಾರು ಡೆಫಿಷಿಯನ್ಸಿಗಳು ಕಡಿಮೆ ಆಗ್ತದೆ, ಇನ್ಫೆಕ್ಷನ್ಗಳು ಕಡಿಮೆ ಆಗ್ತದೆ. ಮತ್ತು ಮಕ್ಕಳಲ್ಲಿ ಸಹಜವಾಗಿ ಕಾನ್ಸ್ಟಿಪೇಷನ್ ಕಾಣಿಸ್ಕೊಳ್ತದೆ. ಕಾರಣ ಏನಂತ ಹೇಳಿದ್ರೆ, ಮಕ್ಕಳಿಗೆ ಇದೇ ಆಹಾರ ತಿನ್ನಬೇಕು, ಇದನ್ನು ತಿಂದರೆ ಹೀಗಾಗತ್ತೆ ಹಾಗಾಗತ್ತೆ ಅನ್ನೋ ಒಂದು ಒಂದು ನಾಲೆಜ್ ಇರೋದಿಲ್ಲ. ಅವ್ರೇನು ಮಾಡ್ತಾರೆ, ತಮ್ಮ ಬಾಯಿ ರುಚಿಗೆ ಬರುವಂಥ ಆಹಾರಗಳನ್ನ ಹೆಚ್ಚು ತಿಂತಾರೆ. ಅದರಲ್ಲೂ ಈ ಬಿಸ್ಕೆಟು, ಬ್ರೆಡ್ಡು, ಈ ಡ್ರೈ ಆಗಿರುವಂಥ ಆಹಾರ ಪದಾರ್ಥಗಳನ್ನ ತಿನ್ನೋದ್ರಿಂದ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಸಮಸ್ಯೆ ಇರ್ತದೆ. ಹೀಗಾಗಿ ಮಕ್ಕಳಿಗೆ ನೀವು ಸ್ಕೂಲ್ಗೆ ಹೋಗುವಾಗ ಈ ಕಾಪರ್ ಬಾಟಲ್ ಅಂತ ನೀರನ್ನು ಕೊಡೋದ್ರಿಂದ ಏನಾಗ್ತದೆ, ಈ ಕಾನ್ಸ್ಟಿಪೇಷನ್ ಸಮಸ್ಯೆ ಕಡಿಮೆ ಆಗ್ತದೆ. ಪದೇ ಪದೇ ಮಕ್ಕಳಿಗೆ ಜ್ವರ, ನೆಗಡಿ, ಕೆಮ್ಮು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನು ಈ ರೀತಿ ಸಮಸ್ಯೆಗಳಾಗೋದು ಕೂಡ ಖಂಡಿತವಾಗಿಯೂ ಕಡಿಮೆ ಆಗ್ತಾ ಬರ್ತದೆ. ಹೀಗಾಗಿ ಸಹಜವಾಗಿ ನಾವೇನು ಮಾಡಬೇಕು, ಇಂಥ ಚಿಕ್ಕ ಪುಟ್ಟ ಮನೆಯ ಮದ್ದುಗಳನ್ನು ಅಳವಡಿಸ್ಕೊಳ್ಬೇಕು. ಅದರ ಜೊತೆಗೆ ಹಿರಿಯರು ಪಾಲಿಸಿಕೊಂಡು ಬಂದಂತಹ ಒಂದು ಆಹಾರ ಪದ್ಧತಿಯಾಗಲಿ, ಜೀವನ ಶೈಲಿಯನ್ನಾಗಲಿ ಅರಿತುಕೊಂಡು ಅದನ್ನು ಅನುಸರಿಸೋದ್ರಿಂದ ಏನಾಗ್ತದೆ, ಆರೋಗ್ಯ ಖಂಡಿತವಾಗಿಯೂ ಸುಧಾರಿಸುತ್ತೆ ಎಂಬ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.